ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. I am from Davanagere. ನಾನು ಥರ್ಡ್ ಇಯರ್ BCA ಓದ್ತಾ ಇದ್ದೀನಿ, ಫೈನಲ್ ಇಯರು. ಈ ವಿಶ್ವಾಗ್ರ ಏನಪ್ಪ ಎಲ್ಲರೂ ವಿಶ್ವಾಗ್ರ ವಿಶ್ವಾಗ್ರ ಅಂತಿದ್ದಾರೆ ಅಂತಂದರೆ, ನನಗೆ ಈ ವಿಶ್ವಾಗ್ರ ಹೇಗೆ ಪರಿಚಯ ಆಯಿತು ಅಂತಂದರೆ, ಅಲ್ಲಿರೋ ಎಂಪ್ಲಾಯ್ ಒಬ್ಬರು ನನಗೆ ಗೊತ್ತು. ಸೊ ಅವರು ವಿಶ್ವಾಗ್ರಹದ ಬಗ್ಗೆ ಹೇಳಿದರು. ಸೊ ಒಂದು ದಿವಸ ಮೀಟಿಂಗ್ ಇದೆ ಅಂತ ಹೇಳಿದರು. ಆ ಮೀಟಿಂಗ್ ನಾನು ಅಟೆಂಡ್ ಆದಾಗ ಈ 4 ಇಯರ್ಸ್ ಪ್ರಾಜೆಕ್ಟ್ ಬಗ್ಗೆ ಸರ್ ಹೇಳ್ತಾಯಿದ್ರು, ಎ ಟೀಮ್ ಭಗೀರಥ ಯಜ್ಞ ಅಂತ. ಈ ಎ ಟೀಮ್ ಭಗೀರಥ ಯಜ್ಞ ಈ 4 ವರ್ಷ ಏನು ಮಾಡ್ತಾರಪ್ಪ ಅಂತ ಅಂದರೆ, 112 ವಿಲೇಜಲ್ಲಿ ಒಂದೊಂದು ವಿಲೇಜಲ್ಲಿ 7 7 ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಯಾಕೆ 7 ಜನನೇ ಸೆಲೆಕ್ಟ್ ಮಾಡ್ತಾರೆ ಅಂತ ಕೇಳೋದಾದರೆ, ಒಂದು ಕಂಪ್ನಿ ಬಿಲ್ಡ್ ಆಗಬೇಕು, ಒಂದು ಕಂಪ್ನಿ ಸ್ಟಾರ್ಟ್ ಮಾಡಬೇಕು ಅಂತಂದರೆ 7 ಪಾಯಿಂಟ್ಸ್ ಇರಬೇಕು. ಏನಪ್ಪ ಅಂದರೆ ಲೀಡರ್ಶಿಪ್ ಕ್ವಾಲಿಟಿ ಇರಬೇಕು, ಮ್ಯಾನೇಜರ್ ಕ್ವಾಲಿಟಿ ಇರಬೇಕು, ಆಮೇಲೆ ಎಂಪ್ಲಾಯ್ಮೆಂಟ್ ಇರಬೇಕು, ಮತ್ತು ಫೈನಾನ್ಸ್ ಬಗ್ಗೆ ಎಲ್ಲ ಗೊತ್ತಿರಬೇಕು, ಹೆಂಗೆ ಇನ್ಕಮ್ ಮಾಡ್ಕೋಬೇಕು ಕಂಪ್ನಿಗೆ ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾರೆ. ಆಮೇಲೆ ವೆಂಡರ್ಸು, ಕಸ್ಟಮರ್ ಇದ್ರ ಬಗ್ಗೆ ಎಲ್ಲ 4 ಇಯರ್ಸಲ್ಲಿ ಹೇಳ್ಕೊಡ್ತಾರೆ. 3 ಇಯರ್ಸ್ ನಮಗೆ ಟ್ರೈನಿಂಗ್ ಮಾಡಿ ನೆಕ್ಸ್ಟ್ 1 ಇಯರಲ್ಲಿ ಇಂಟರ್ನ್ಶಿಪ್ ಅಂತ ಇಂಟರ್ನ್ಶಿಪ್ಪಿಗೆ ಹಾಕ್ತಾರೆ. ಈ 3 ಇಯರ್ಸಲ್ಲಿ ನಮ್ಮ ಮೇಲೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಆ ಥರ ಅಷ್ಟು ಕಾನ್ಫಿಡೆನ್ಸ್ ನಮ್ಮಲ್ಲಿ ತುಂಬ್ತಾರೆ. ಒಬ್ಬೊಬ್ಬರಿಗೆ ಇವಾಗ ಸೆಲೆಕ್ಟ್ ಮಾಡಿಕೊಂಡು ಫಸ್ಟು ಟೆಸ್ಟ್ ಥರ ಮಾಡ್ತಾರೆ. ಇವಾಗ ನಮಗೆ ನಾನು ಸಾಫ್ಟ್ವೇರ್ ಕಂಪ್ನಿಗೆ ಹೋಗಬೇಕು ಅಂತ ಇರ್ತೀವಿ, ಇನ್ನೊಬ್ಬರು ಬೇರೆ ಯಾವುದ್ರಲ್ಲಾರ ಇಂಟ್ರೆಸ್ಟ್ ಇರುತ್ತೆ. ಸೊ ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಇದೆ ಅಂತ ತಿಳ್ಕೊಂಬಿಟ್ಟು ಫಸ್ಟ್ ಅವರಲ್ಲಿ ಫೈಂಡ್ ಔಟ್ ಮಾಡಿ, ಇವ್ರಿಗೆ ನಾವು ಇಂಥದ್ದು ಹೇಳ್ಕೊಡ್ಬೇಕು, ಇವ್ರಿಗೆ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ, ಇವ್ರು ಹೆದರ್ತಾರೆ, ಆ ಥರ ಎಲ್ಲ ಹೇಳಿ ಬೇರೆ ಕಡೆ ಎಲ್ಲ ಸೆಮಿನಾರ್ ಮಾಡೋಕ್ಕೆ ಕಳಿಸ್ತಾರೆ. ಆಮೇಲೆ ಈ ನಾವು ಎಲ್ಲಿ 4 ಇಯರ್ಸ್ ಇಲ್ಲಿ ಇದ್ದಾಗ MBA ಸ್ಟೂಡೆಂಟ್ಸ್ಗೆ ಈಕ್ವಾಲಿಟಿ ಅನ್ನೋ ಥರ ನಾವು 4 ಇಯರ್ಸಲ್ಲಿ ಕಲಿತೀವಿ.